ಅಲ್ಲ, ನಮ್ಮ ಮನೆಗೆ ಹಸ್ರುಗಾಯಿ ಬಿಡಿಸ್ತೀನಿ ಅಂತಂದಂದ್ರು, ಕೂಲಿಯರ್ನು ಕರ್ದು ಬಂದಿದ್ರು. ಈಗ ಇಷ್ಟೊತ್ತಾದರೂ ಪತ್ತಿಲ್ಲ, 10 ಗಂಟೆ ಆತು. ಇಷ್ಟೊತ್ತಾದರೂ ಒಬ್ರನ ಪತ್ತಿಲ್ಲ. ಅದಿನ್ನು ಯಾವಾಗ ಬರ್ತಾರೋ ಏನು ಕತಿಯೋ. ನೋಡಿ ನೋಡಿ ಸಾಕಾಗೋತು.
ರಂಗಜ್ಜಿ, ಆಲೆ ಉಂಡೆ ಎಸ ಎಲ್ಗೋತು ಸರೋಜಮ್ಮ? ಕಾಣಲ್ಲ. ಒಳಗೈತೆ ಏನು ಆಲೆ ಹೋತ ಹೊಲ್ದಕ್ಕೆ?
ಅಲ್ಲ ಕಣೆ ನಿಂಗಮ್ಮ, ಏಟೊತ್ತಾಗೈತೆ, ಈಟೊತ್ನಾಗೇನೆ ಬರೋದು ಹಸ್ರುಗಾಯಿ ಬಿಡ್ಸೋಕ್ಕೆ ಅಂತಂದಂದರೆ? ಕೂಲಿ ಅಂತೆ ಆದರೆ ಹಿಂಗೆ ಮಾಡ್ತೀರಾ ನೋಡು. ಕೆಜಿ ಮೇಲೆ ಆದರೆ ಗನ್ಮ ಬೆಳ್ಕರೀತಿ ಬಂದು ಗಿಡ ಹಿಡ್ಕೊಂತೀರ. ಈಗ ಬಂದಿದ್ದೀರಲ್ಲ, ಏಟೊತ್ತಾಗೈತೆ. ಮನೆಯಿಂದ ಬರೋಟೊತ್ತಿಗೆ 11 ಗಂಟೆ ಆಗೈತಲ್ಲ. ಈಗ ಬಂದು ಇನ್ನು ಹಸ್ರುಗಾಯಿ ಬಿಡಿಸ್ತೀರಮ್ಮ ನೀನು? ಇನ್ನು ಸರೋಜಮ್ಮನ ಕೇಳ್ತೀಯ, ಹೊಲ್ದಕ್ಕೆ ಹಂಗೆ ಹೋಗೋದು ಬಿಟ್ಟು ಇನ್ನು ಮನೆ ತಕ್ಕ ಬೇರೆ ಬಂದಿದ್ದೀರ. ಹೋಗಿ ಹೊಲ್ದಕ್ಕೆ ಹೋಗಿ ತಟ್ಟಿನೂ ಆಲೇ ಚೀಲನೂ ಎಲ್ಲ ಹಾಕಿ ಬಂದಿದ್ರು. ಹಿಡ್ಕೊಂಡು ಬಿಡಿಸಿದ್ರೆ ಬರಲ್ವೇ ಅವಳು? ಐದಾಳು ಒಳಗಿನ್ನ ಅವಳು ಹಾಗೆ ಮಿಜಿ ಮಿಜಿ ಅನ್ಕೊಂಡು ಮಾಡೋ ಹೊತ್ತಿಗೆ ಆಕೈತೆ. ಅವಳೇನು ಎಲ್ಲರಂತೆ ಮನಸ್ತಿ ಅಲ್ಲ. ಬಡ ಬಡ ಮಾಡಿ ಅವ್ರಿಗಿನ ಕೂಲಿಯರ್ಗಿನ ಮುಂದಾಗಿ ಹೋಗಿ ಬಿಡಿಸ್ಬೇಕು ಅಮ್ಮ ಅಂತಾಳಲ್ಲ. ಇನ್ನು ಒಳಗೆ ಆತ ಬುಡ್ಗೆ ಆಡ್ತಾಳೆ. ಹೋಗ್ರಿ, ಇಲ್ಗಿನ ಯಾಕೆ ಬಂದ್ರಿ? ಹೋಗಿ ಒಂದೇ ಸಲಿನ ಸಾಲಿಟ್ಕೊಂಡು ಬಿಡ್ಸೋಗ್ರಿ, ಬತ್ತಾಳೆ.
ರಂಗಜ್ಜಿ, ಒಂದಿಟ್ಟು ಎಲೆ ಅಡಿಕೆ ಇದ್ರೆ ಕೊಡು. ಇವಾಗಿನ ಉಂಡು ಬಂದು ಒಂದಿಟ್ಟು ಎಲೆ ಅಡಿಕೆ ಇದ್ರೆ ಕೊಡು, ಹಾಕ್ಕೊಂಡು ಹೋಗ್ತೀವಿ, ಹೋಗಿ ಬಿಡಿಸ್ತೀವಿ, ಕೊಡು. ಎಲೆ ಅಡಿಕೆ ನಾವು ಕೈ ಒಳಗೈತೆ, ತಂದಿನ ತಗೊಳ್ಳೆ, ಕೊಡು ಒಂದಿಟ್ಟು. ಉಂಡೆ ಅಲ್ಲೇನೆ.
ಇವಳೊಳ್ಳೆ ಲಸ್ಮಕ್ಕ. ಅಲ್ಲ ಕಣೆ, ನಾವು ಹೊಲ್ದಾಗಿರೋರು, ನಾವು ಯಾತಕ್ಕೆ ತಂದಿಕ್ಕೆ ಮನೆ ಏನೇ? ನೀನು ಊರಾಗ್ಲಿದ್ದ ಅಂಗಡಿ ತಗಳಿದ್ದ ಬಂದಿದ್ದೆ, ಇನ್ನು ನೀನೇ ತಂದು ನಮ್ಗೀಟ ಕೊಡಮ್ಮ ಹಾಕಿ ಅಂತಂದೇಳಿ ಕೊಡಂಗಿಲ್ಲ. ನಮ್ಮನ್ನು ಅಡವಿಗಿರೋರ್ನ ಹೊಲ್ದಾಗ ಏನು ಯಾತ್ರ ಸಿಗ್ತವೆ? ಎಲೆ ಅಡ್ಕಿದ್ರು ಕೊಡು ಅಂತಂದು ಕೇಳ್ತೀಯ. ಬಂದಿರೋದು ನೋಡಿರ 11 ಗಂಟೆಗೆ. ಹೋಗಿ ತಾಯಿ, ಸಾಲು ಬಿಟ್ಕೊಂಡು ಬಿಡ್ಸೋಗು. ಯಾವ ಎಲೆ ಅಡಿಕೆ ಇಲ್ಲ, ಯಾತದಿಲ್ಲ. ನೀವು ಇನ್ನು ನಿಂತ್ಕೊಂಡು ಮಾತಾಡ್ತೀರ. ಇನ್ನು ಹೊತ್ತು ಈಗ ಹುಟ್ಟಿ ಬರ್ತೈತೆ ನಮ್ಮಂಗೆ. ಲಟ ಲಟ ಯಾ ಹೋಗ ನಮ್ಮ ತಂದಮ್ಮಂಗಿಲ್ಲ. ಯಾವ ಎಲೆ ಅಡ್ಕಿಲ್ಲ, ಯಾತಿಲ್ಲ, ಹೋಗು ಸುಮ್ಮನೆ. ಹೋಗಿ ಸಾಲು ಇಟ್ಕೊಂಡು ಬಿಡ್ಸೋದು ಕಲ್ತ್ಕೊಳ್ರಿ.
ಅಯ್ಯೋ, ನೀನು ಯಾಕೆ ಹಿಂಗಾಡ್ತೀಯ? ಬಿಡಿಸ್ತೀವಿ, ಸುಮ್ಕಿರು ರಂಗಜ್ಜಿ. ಇದ್ರೆ ಎಲೆ ಅಡಿಕೆ ಕೊಡು ಅಂತಂದೇಳಿ ಅಂದೆ ನಾನು. ಉಂಡು ಬಾಯಿಗೆ ಒಂದಿಟ ಇದ್ರೆ ಕೊಡ್ತೀಯ ಅಂತಂದೇಳಿ. ನಾವು ತರಕ್ ನಾವೇನು ಹಾಕ್ಯಮಲ್ಲ, ಏನಿಲ್ಲ, ಏನೋ ಒಂದಿಟ್ಟು ಕೇಳಿದೆ ಅಷ್ಟೇನೆ. ನಾನೇನು ಹಾಕ್ಯಂತೀನಿ? ಅಡಿಕೆಲೆ ಚೀಲ ಕಟ್ಕೊಂಬಂಗಿದ್ರೆ ಬೆಳಕರೀತಿ ತಾಂತೀನಿ. ನೀನಂದ್ರೆ ಹಾಕ್ಯಂತೀಯ, ಅದಕ್ಕೆ ಒಂದಿಟ್ಟು ಕೊಡ್ತೀಯ ಅಂತ ಕೇಳಿ ನಮ್ಮ. ಇದ್ರೆ ಕೊಡು, ಇಲ್ದಿದ್ರಿಲ್ಲ. ನೀನೇ ಯಾಕಂಗೆ ಮಕರಿಯೇ ಬೇಜಾರಾಗ್ತಿ? ನೀನು ಊರಕ್ಕೆ ಬಂದು ಕರಿ ಕೂಲಿಯರ್ನ, ಗೊತ್ತಾಗುತ್ತೆ ಅವಾಗ ಹೆಂಗೆ ಕೂಲಿಯರು ಅಂತಂದಂಬದು. ನಾವು ಬೇರೆ ಹೊಲ್ಕೆಲ್ಲ ಹೋಗ್ತೀವಲ್ಲ, ನಿನ್ನಂಗೆ ಯಾರು ಆಡಲ್ಲಮ್ಮ. ಹೆಂಗೆ ಮಾತಾಡಿಸ್ತಾರೆ ಹಂಗೆ ಉರ್ಗುಟ್ಕೊಂಡು ಉರು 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 ಅಂತೀಯ ನೀನು.
ಇವಾಗ ಬಂದ್ರೆ ಲಸ್ಮಕ್ಕಯ್ಯ? ಮತ್ತೆ ಬರ್ರಿ ಉಣ್ರಿ. ಉಂಡು ಬಂದಿಲ್ದಿದ್ರೆ ಉಂಡು ಅಲ್ಲಿ ಹಾಕಿ ಬಂದಿದ್ದೀನಿ ತಟ್ಟಿನೂ ಇವೆಲ್ಲನ ಬಿಡ್ಸಕ್ಕೆ ಚೀಲನೂ ಎಲ್ಲನ ಕುಕ್ಕೇನ ತಣ್ಣಗಿ ಇಟ್ಕೊಂಡು ಬಿಡಿಸ್ರಿ. ಬರ್ತೀನಿ ನಾನು, ಒಂಚೂರು ಉಂಡು ಬರ್ತೀನಿ. ಬರ್ರಿ, ಉಂಡು ಬರ್ರಿ.
ಇಲ್ಲ ಪಾಪ, ಅವ್ರು ಇನ್ನೂ ಉಂಡು ಬಂದಿರಲ್ಲ, ನಿಂದೆ ಮುದ್ದೆ ಕತ್ಕೊಂಡಿರ್ತಾರೆ. ಹೋಗೆ ನಿನ್ನ ಹೋಗಿ ಒಳಕ್ಕೆ ಹೋಗಿ ಅವ್ರ ಜೊತೆಲೇ ಹೋಗಿ ಬಿಡ್ಸೋದು ಕಲ್ತ್ಕ. ಇನ್ನು ಉಂಡು ಬರ್ರಿ ಅಂತಂದೇಳಿ ಉಂಡು ಬರ್ದೇನೆ ಹಂಗೆ ಬಂದಿರ್ತಾರೆ ಕೂಲಿ ಬರೋರು. ಇನ್ನು ಉಂಡು ಬರ್ರಿ ಅಂತಂದೇಳಿ ಕರಿತೀಯ. ಹೋಗಿ ಸಾಲಿಟ್ಕೊಂಡು ಬಿಡಿಸ್ರಿ ಅಂತಂದಮ್ಮಂಗಿಲ್ಲ. ಅದು ಇಬ್ಬರೇ ಇಬ್ಬರು ಬಂದಾರೆ, ಅವೇನು ಎಸ್ ಬಿಡಿಸ್ತಾರೆ? ಇಟ್ಟತ್ನಾಗ ಬಿಡಿಸಿರಿ. ಒಂದು ಕ್ವಿಂಟಲ್ 2 ಕ್ವಿಂಟಲ್ ಬಿಡಿಸಿರೆ ಸರಿ. ಹಾಕಕ್ಕೆ 50 ಕೆಜಿ 25 ಕೆಜಿ ಬಿಡಿಸಿರಿ. ಇನ್ಯಾವ ಇದಕ್ಕೆ ಹಾಕ್ತೀಯ, ಮಾರ್ಕೆಟ್ಗೆ ಹಾಕ್ತೀಯ? ನಿನಗೆ ಗೊತ್ತಾಗಲ್ವೇ? ಹೋಗಿ ಒಳಕ್ಕೆ ಹೋಗಿ ಉಂಡು ಹೋಗೋದು ಕಲ್ತ್ಕ. ಸುಮ್ಮನೆ ಇನ್ನೂ ಉಂಡು ಬರ್ರಿ ಅಂತಂದೇಳಿ ಕರಿತೀಯ.
ಏ ರಂಗಜ್ಜಿ, ಯಾಕೆ ಹಂಗಾಡ್ತೀಯ? ನಾವು ಉಂಡು ಬಂದಿದ್ದೀವಿ, ಏನು ನಿನ್ನ ಮುದ್ದೆನೇ ಕಾತ್ಕೊಂಡಿಲ್ಲ. ಹೋಗಕ್ಕ ಹೋಗು, ಸರೋಜಕ್ಕ ಹೋಗು, ಉಂಡು ಬರೋಗು. ನಾವು ಅಲ್ಲೇ ಉಂಡು ಬಂದಿದ್ದೀವಿ. ಇದು ಯಾಕೆ ಹಿಂಗೆ ಆಡುತ್ತಾ, ಏನು ಕತಿಯ? ನಾವೆಲ್ಲ ಬಿಡಿಸ್ತೀವಿ, ಸುಮ್ಮನಿರು. ಏನು ನಾವಿಬ್ಬರೇ ಎಲ್ಲ ಬಂದಿರೋದು, ಇನ್ನು ರೇಖಂ ಬರೋದೈತೆ, ಇನ್ನೂ ಬಂದಿಲ್ಲ ಅವಳಿನ್ನ, ಅಲ್ಲಿ ಬತ್ತಿದ್ಲು. ಬಿಡಿಸ್ತೀವಿ, ಸುಮ್ಕಿರು.
ಏ ನಡಿಯಲ್ಲ ಲಸ್ಮಕ್ಕ, ಯಾವ ಯಮ್ಮ ಒಜ್ಜಿ ಕುಟೆ ಏನೋ ಆಡ್ತೀಯ, ನಡಿ ಹೋಗಿ ಬಿಡ್ಸೋಣ. ಏನು ಅಲ್ಲೇ ಉಂಡು ಬಂದಿದ್ದೀವಿ ನಾವು, ಅದು ಹಂಗೆ ಆಡೋದು ಯಾವಾಗಲೂ ಅಷ್ಟೇ. ಯಮ್ಮಂದು ಹಣೆ ಬರನೇ ಅಷ್ಟು, ಯಾವಾಗಲೂ ವಟ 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 ಅಂತಿರ್ಬೇಕು. ನಡಿ ಹೋಗೋಣ ನಡಿ. ಅಲ್ಲಕಣತೆ, ಆ ಕೂಲರ್ನ ಯಾಕಂಗೆ ಬೈತೀಯ? ಯಾರು ಬರಲ್ಲ ನಿನಗೆ ಕೂಲರ್ನ ಕರಿಯೋಕೆ. ಊರಕ್ಕೆ ಹೋದ್ರೆ ಗೊತ್ತಾಗುತ್ತೆ, ಯಾರು ಬರಲ್ಲ ಅಲ್ಲಿ. ನೀನು ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ಅದೈತೆ ಇವತ್ತು ಹೋಗಿದ್ದಾರವ ಆಗಿಲ್ಲ, ಇನ್ನು ನಾ ಫಸ್ಟ್ನೇ ದಿನ ಆಗತಕ ಹೆಂಗೆ ಅರ್ಧ ಪ್ಲಿಗೆ ಬಿಟ್ಟು ಬರೋನೆ 1000 ಹೇಳ್ತಾರೆ. ಅದ್ರಾಗೆ ಊರು ಊರ್ತಕ್ಕೆ ಹೋಗ್ತಾರೆ ಅವರು. ಊರು ಊರ್ತಕ್ಕೆ ಹೋಗಿ ಕೂಲಿ ಎಲ್ಲ ಜಾಸ್ತಿ, ಕೆಜಿ ಎಲ್ಲ ಜಾಸ್ತಿ ಹೋಗ್ತಾರೆ. ಒಬ್ಬರು ಬರೋರೇ ಇಲ್ಲ. ಬಂದರ್ನ ನಿನ್ನ ಮಕ್ಕರಿ ಹೆಂಗಂದ್ರೆ ನಾಳೆ ಯಾರು ಬರ್ತಾರೆ? ಯಾರು ಬರಲ್ಲ, ಸುಮ್ಮನೆ ಇರತ್ಲಾಗತ್ತ. ಬಿಡಿಸ್ತಾರೆ ಒಂದು ಗಳಿಗೆ ಹೆಚ್ಚು ಕಮ್ಮಿ. ನೀನು ಕೂಲರ್ನ ಹಂಗೆ ಹಿಂಗೆ ಅಂತಂದೇಳಿ ಬೈಬೇಡ.
ಅಯ್ಯೋ, ನಮಗೂ ಗೊತ್ತೇಳು, ಊರು ಊರು ತಕೋದ್ರೆ ಮುದ್ದಿರಲ್ಲ, ನೀರಿರಲ್ಲ. ಕಾಫಿ ಬ್ರೆಡ್ಡು ಕೊಡ್ತಾರೆ. ನಾವ್ಯಾಗೆ ಬಿಸಿ ಮುದ್ದೆನೋ ಮಾಡ್ಕೊಂಬಂದು ಇಕ್ಕಲ್ಲ. ನಾವಿನ್ನ ಮಧ್ಯಾಹ್ನದ್ನಾಗ ಬಿಸಿ ಆದ ಮುದ್ದೆ ಮಾಡಿ ಸಾರು ಮಾಡಿ ಉಂಬಕ್ಕಿಕ್ತೀವಿ. ಊರು ಊರು ತಕ ಹೋಗ್ತಾರೆ. ಯಾತ್ರವನ ಅಂದವ ಯಾತವ ಒಗ್ಗರಣೆ ಹಾಕ್ಕೊಂಬಂದು ಕೊಟ್ಟು ನಡಿ ಅಂತಂದು ಅಂತಾರೆ. ಇಲ್ಲಾಂದರೆ ಬ್ರೆಡ್ ಬಿಸ್ಕತ್ತ ತಂದು ಕೊಟ್ಟು ನಡಿ ಅಂತಾರೆ. ಹಿಂಗೆ ಯಾರೋ ನೋಡ್ಕೊಂಬಲ್ ಬಿಡು.
ಏ ಅತ್ತೆ, ಇವಾಗ ಯಾರನೋ ಮುದ್ದೆ ಮುದ್ದೆ ಅಂತಂದು ಅಂಬಲ್ಲ, ನೀನು ನೋಡು ನಿನ್ನ ಮುದ್ದೆ ನೋಡು ಅಂತಂದು ಅಂತಾರೆ. ಸುಮ್ಮನಿರು, ನಿನಗೆ ಗೊತ್ತಿಲ್ಲ ಕೂಲರ್ನು ಹೆಂಗಿದ್ದಾರೆ ಅಂತಂದಂಬದ. ನಾವೇ ಕೂಲರ್ ಆಗಿರ್ತೀವಿ, ಅವರೇ ಮನೆಯವರಾಗಿರ್ತಾರೆ. ಸುಮ್ಮನಿರು, ಹಂಗೆಲ್ಲ ಮಾತಾಡಿದ್ರೆ ಯಾವ್ದು ಆಗೋದಿಲ್ಲ.
ನೀನಿನ್ನ ಮಿಜಿ ಮಿಜಿ ಅನ್ಬೇಡ, ಹೋಗು ಬಿಡ್ಸೋಗ. ಅವರಿಬ್ರು ಇನ್ನೇಸ್ ಬಿಡಿಸ್ತಾರೆ. ಅವಳು ಯಾರ ರೇಖಮ್ಮ ಬರ್ತಾಳೆ ಅಂತಂದಂದು ಅವಳಿನ್ನ ಎತ್ಲಾಗೋದ್ಲ ನೋಡು. ಇನ್ನು ನೀನಿನ್ನ ಎಲ್ಲರಿಗಿನ ಮುಂದಾಗಿ ಹೋಗಿ ಸಾಲ ಇಟ್ಕೊಂಡು ಬಿಡಿಸ್ಬೇಕು ಅಂತಂದು ಇನ್ನು ಮಿಜಿ ಮಿಜಿ ಅಂದ್ಕೊಂಡು ಇಲ್ಲೇ ಇರು. ಬರ್ರಿ ಉಣ್ರಿ ತಿನ್ರಿ ಅಂತಂದು ಹೇಳಿ ಕರಿತೀಯ. ಹಾಂ, ನಿನಗೆ ಯಾಕೆ ನಾಸಿಕೆ ಆಗಲ್ವ ಏನು ಕತ್ತೀಯ? ಹೊತ್ತು ಮುಂಚೆ ಹೋಗೋಣ. ಮನೆಯವರು ಮುನ್ನುಗ್ಗಿ ಮಾಡಬೇಕು. ಮನೆಯವ್ರು ಮಾಡ್ದಿಲ್ಲದ್ದು ಯಾವ ಬದುಕೂ ಆಗೋದಿಲ್ಲ. ಆಗ್ಲಕ್ಕ ಯಾರು ಕಾಣಲ್ಲ ಕೂಲಿಯರು ಹಸ್ರು ಬಿಡ್ಸಕ್ಕೆ ಅಂತಂದು ಹೇಳಿ ಕರ್ದಲ್ಲ. ನೀನಿನ್ನ ಮನೆ ತೆಗಿತೀಯ? ಬಂದಾರ ಏನು ಬಂದೇ ಇಲ್ವ ಯಾರ ನಾನು? ಹಾಂ, ಏನು ನಿನ್ನ ಬರ್ತಾ ಇದ್ದಾರ? ಹಾಂ, ನೀನು ನಾಸಿಗೆ ಕಣೆ ಹಂಗೇನೆ. ಅಲ್ಲೇ ಅವ್ರು ಬಂದಿದ್ದೆ ಲೇಟಾಗಿ ಅಂತಂದು ಅಂತೀನಿ. ಇವಳಿನ್ನ ಮಾರು ಮಧ್ಯಾಹ್ನಕ್ಕೆ ಬಂದದಾಳೆ. ಮುಂದಾಗಿ ಹೋಗೋಣ ಅಂತಂದಮ್ಮಂಗಲ್ಲ. ಈಟ ತಕ ಎಲ್ಲಿಗೋಗಿದ್ದೆ ತಾಯಿ? ಊರು ಊರು ತಕ ಹೋಗಂಗಿದ್ರೆ ಘನವಾಗಿ 8:30 9 ಗಂಟೆಗೆ, 8 ಗಂಟೆಗೆ ಅಡುಗೆ ಮಾಡಿಕ್ಕಿ ಘನವಾಗಿ ಹೊಲ್ಟು ನಿಂತ್ಕೊಂಡಿರ್ತೀರ. ಟೆಂಪ ಬತ್ತೈತೆ, ಅದು ಬತ್ತೈತೆ, ಇದು ಬತ್ತೈತೆ, ಬಿಟ್ಟು ಹೋಗ್ತಾರೆ ಅಂತಂದೇಳಿ. ದೂರಗಳ್ದಾಗಿದ್ರೆ ಏನು ತಾಚಾರ ನೋಡಿ. ಎಷ್ಟೊತ್ತನ ಬಂದಿದ್ದೀಯ? ಹಾಂ, ಬೇರೆ ಊರು ತಕೊಂಗಿರ್ ಘನವಾಗಿ 8 ಗಂಟೆಗೆ ಅಡುಗೆ ಮಾಡಿಕ್ಕಿ ತಲೆ ಬಾಸ್ಕೊಂಡು ಮಕ ತೊಗೊಂಡು ಉಂಡು ಎಲ್ಲ ಕೂಡ್ಗುಂಪ್ಲು ಹಾಕ್ಕೊಂಡು ಅಂತ ಕೂಕೊಂಡಿರ್ತೀಯ. ಟೆಂಪನ ಆಟೋನ ಬತ್ತೈತೆ, ಬಿಟ್ಟು ಹೋಗ್ತಾರೆ ಅಂತಂದೇಳಿ. ಈಗ ನೋಡಿ ನೀನು ಮಾಡೋದ. ಇಟ್ಟತ್ನ ಬಂದಿದ್ದೀಯ, ಹೋಗಿ ತಾಯಿ, ಯಾರನ್ನ ಬರಲಿ ಬಿಡಲಿ, ಹೋಗಿ ಬಿಡ್ಸೋದು ಕಲ್ತ್ಕೊಳ್ರಿ.
ಏ ಅವ್ರು ಅಲ್ಲೇ ಬೋತಾ, ಅಲ್ಲೇ ಆನಾಡಿ ಗೊತ್ತಾತು, ಹೋಗು ನೀನು ಉಟ್ಕೊಂಡು ಸಾಲ ಬಿಡ್ಸೋ ಗೊತ್ತು. ವಜ್ಜಿ ಕುಟಿ ಏನು ಮಾತಾಡ್ತಿ? ತಿರ್ಗಿ ಬೈಸ್ಕೊಂತೀಯ ನೋಡು, ಅವರು ಬೈಸ್ಕೊಂಡೋಗ್ಯಾರೆ. ನೀನು ಬಂದಿರೋದೇ ಲೇಟು, ನಡಿ ಬರ್ತೀನಿ. ಸಾಲಕ್ಕೆ ಚೀಲನೂ ತಟ್ಟಿ ಎಲ್ಲ ಹಾಕಿ ಬಂದಿದ್ದೀವಿ, ಹೋಗಿ ಬಿಡ್ಸೋ ಹೋಗಿ ಸುಮ್ಮನೆ. ಅದಕ್ಕೆ ಮಾತಾಡ್ತಾ ಹೋಗ್ಬೇಡ, ತಿರ್ಗಿ ಅದು ಬೈತೈತಿ ನೋಡು.
ಇವಳು ನೋಡಿ ನಾಸಿಕೆಟ್ಟಾಳು, ಈಗ ಬಂದಿರೋದ. ಏಟೋ ಕೂಲಿ ಕೊಡ್ತಾರೆ ಅಂತಂದಂದ್ರೆ ಏನೋ ಅದಕ್ಕೆ ಅಳತೆ ಬಾಯೇ ಬೇಡ್ವಿ. ಕೆಜಿ ಮೇಲಾದ್ರೆ ಇಟ್ಟ ತಕ ಇರಾರೆ. ಕೆಜಿ ಮೇಲಾದರೆ ಹಂಗೇನೆ ತೂಕ ಮುಂದ್ಕೋಗ್ಲಿ ಅಂತ ಸೊಪ್ಪು ಸೆದೆ ಎಲ್ಲ ಗಿಡ ಇಟ್ಕೊಂಡು ತಾರ್ದು ಎಳೆವು ಬೀಳವು ತಾರ್ದಿಕ್ತಾರೆ. ಈಗ ನೋಡು, ಕೂಲಿ ಅಂತ ಎಂಬತ್ಕೆ ಇಟ್ಟತ್ನಾಗ ಬಂದಾರೆ. ಇಟ್ಟತ್ನಾಗ ಬಂದು 300 ರೂಪಾಯಿ ಕೂಲಿ ತಗೊಂಡು ಹೋಗ್ತಾರೆ. ಬಿಡ್ಸೋದು ನೋಡಿ, ಗಿಡ ಇಟ್ಕೊಂಡು ನಿಂತ್ಕೊಂತಾರೆ. 20 ಕೆಜಿ ಬಿಡ್ಸಲ್ಲ. ಕೂಲಿ ಆದ್ರೆ ಒಂಥರ ಮಾಡ್ತಾರೆ, ಕೆಜಿ ಲೆಕ್ಕ ಆದ್ರೆ ಒಂಥರ ಮಾಡ್ತಾರೆ ಇವರು. ಊರು ಊರು ತಕ ಹೋಗ್ತೀವಿ ಅಂತಂದು ಹೇಳ್ತಾರೆ. ಅಲ್ಲಿ ಕಾಪಿರಲ್ಲ, ಮುದ್ದಿರಲ್ಲ. ಸುಮ್ಮನೆ ಹೇಳಿದ್ದ ಬೊಗ್ಳಿಕೊಂಡು ಬರ್ತಾರೆ. ಅಲ್ಲಿ ಏಟನ ಕೊಡಲಿ, ಇಸ್ಕೊಂಬತ್ತಾರೆ. ಇಲ್ಲೇ ಇದ್ದೂರಾಗೆ ದಿಮಾಕ್ ಮಾಡೋದು. ನಾವು ಮಾಡ್ತಾರಲ್ವೇ ಅಂತಂದೇಳಿ ಅದು ಇದು ಅಡುಗೆ ಮಾಡೋಕ್ಕದು, ಉಂಬಕ್ಕಿಕ್ಕದು, ಕಾಪಿ ಕೊಡೋದು ಎಲ್ಲ ಮಾಡ್ತೀವಿ. ಏನು ತಿಂದು ಉಂಡ್ರು ಅವ್ರು ಮಾಡೋದೇ ಮಾಡೋದು. ನೀನು ಹೋಗೆ ತಾಯಿ, ನೀನು ಇನ್ನ ಇಟ ತಕ ಇಲ್ಲೇ ಕುಕ್ಕ. ನಾ ಹೋಗ್ಬೇಡ, ಹೋಗಿ ಲಟ ಲಟ ಬಿಡ್ಸೋಣಂಬದು ಕಲ್ತ್ಕೊಬೇಡ ನೀನು.
ನಾನು ಹೋಗ್ತೀನಿ. ಮಧ್ಯಾಹ್ನಕ್ಕೆ ಒಂದಿಷ್ಟ ಯಾತನ ಅಕ್ಕಿ ಪಕ್ಕಿ ಇಕ್ಕು ಬಂದು ತಗೊಂಡೋಗ್ತೀನಿ. ಅಲ್ಲಿ ಕುರಿ ಮರಿ ಇದಾವೆ, ದನ ಇದಾವೆ, ಹುಲ್ಲಾಕು. ಹುಡುಗರು ಬರ್ತವೆ ಮಂತಾಗೆ ಇರಿಸ್ಗೆ ಹೋಗ್ತೀನಿ. ನಾನು ಹೋಗಿ ಸಾಲ ಇಟ್ಕೊಂಡು ಬಿಡಿಸ್ತೀನಿ.
ಅಲ್ಲಿ ಕಣಕ್ಕ ಲಸ್ಮಕ್ಕಯ್ಯ, ನೀವು ಯಾವಾಗ ಬಂದ್ರಕ್ಕ? ನಾನು ಬಿಟ್ಟು ಅದೇ ಬರ್ತಿದ್ದೀರಾ? ಹೊತ್ತು ಮುಂಚೆ ಬಂದ್ರಿ ಅಲ್ಲೇನೆ ಏನಾನ ಒಂದು ಸಾಲು ಬಿಡ್ಸಿರಿ, ಎರಡು ಸಾಲು ಬಿಡ್ಸಿರಿ. ಅವಜ್ಜಂಗೆನೆ ಅವರೇ ಲೇಟಾಗಿ ಬಂದಿದ್ದಾರೆ, ನೀನಿನ್ನ ಈಗ ಬಂದಿದ್ದೀಯ ಅಂತಂದು ಹೇಳಿ ಭಯೋ ಭಯ ಮಾಡ್ತಾನೆ. ನಾನಲ್ಲಿ ಬಾಯರಿತು ನಿನ್ನ ಲೋಟ ನೀರು ಇಸ್ಕೊಂಡು ಕುಡ್ದು ಬರೋಣ ಸಹಜ ಕುಂತಾಗೆ ಅಂತಂದು ಅಂದ್ಕೊಂಡು ಅವಜ್ಜಿ ಹಂಗೆ ಬಾಯ್ ಮಾಡೋದಕ್ಕೆ ಅದೇ ಬಂದಮ್ಮ.
ಅಲ್ಲ ಕಣೆ ರೇಖಮ್ಮ, ನಾವು ಮುಂದಾಗಿ ಬಂದರೆ ಅವಜ್ಜಿ ಕುಟ್ಟೆ ಕೋಲಿ ಕಿಸ್ಕೊಂಡ್ ಬಂದಿದ್ದೀವಿ ಬೈಸ್ಕೊಂಡು. ಇನ್ನು ನೀನು ಬೈದಂಗಿತ್ತಲ್ಲ ಅವಜ್ಜಿ, ಹಂಗೆ ನಾ ಹೇಳ್ದಂಗೆ ಹೇಳಿ ನಾನು ಅಂದ್ಲೆ ನೀನು ಬರ್ಬೇಕಾದಾಗ.
ಏ ಹಾಗೆ ಬೈಕೆ ಅಂತಮ್ಮ ಹಂಗೇನೆ. ಅವ್ರು ನೋಡಿ ಆಟತ್ನಾಗ ಬಂದಾರೆ, ಇಟ್ಟತ್ನಾಗ ಬಂದಾರೆ, ಗಿಡ ಹಿಡ್ಕೊಂಡು ನಿಂತ್ಕೊಂತಾರೆ. ಕೆಜಿ ಆದ್ರೆ ಹಿಂಗೆ ಬತ್ತಿದ್ದೆ ಮನೆ, ಇಟ್ಟತ್ನಾಗ ಬಂದಿದ್ದೀಯ ಅಂತಂದೇಳಿ ಮಾತಾಡ್ತಿತ್ತು. ಸೊಸೆನೂ ಬೈತಿತ್ತು, ನೀನು ಇನ್ನೂ ಮಾರು ಮಧ್ಯೆ ತಕ ಉಣ್ಕೊಂಡು ಇಲ್ಲೇ ಮನೆಗಿರು, ಸಾಲಕ್ಕೆ ಹೋಗಿ ಮುಂದಾಗಿ ಬಿಡಿಸ್ಬೇಡ ಕೂಲಿಯರ್ಗಿನ ಮುಂದಾಗಿ ಅಂತಂದೇಳಿ ಅವಕ್ಕ ಇನ್ನೇನು ಬೈತಿತ್ತು ಹಂಗೇನೆ. ಅವಕ್ಕಾಗೆ ಪಾಪ ಬದುಕಿರುತ್ತೆ ಅಂದ್ರೆ ಆಸೊಂದು ಬದುಕು. ಹುಡುಗರ್ನೆಲ್ಲ ರೆಡಿ ಮಾಡಿ ಕಾನ್ವೆಂಟಿಗೆ ಕಳಿಸ್ಬೇಕು, ಒಣ್ಣೆಗೆ ಬುತ್ತಿ ತುಂಬಬೇಕು, ಮನೆಗೆಲ್ಲ ಅಡುಗೆ ಕಸ ಮುಸ್ರೆ ವಾರ ಎಲ್ಲ ಮಾಡೋತ್ತಿಗೆ ಟೈಮ್ ಆಗುತ್ತೆ. ಈ ಅಜ್ಜಿ ಏನು ಉಣ್ಬೋದು ಕುಕ್ಕಮದೆ ಸುಮ್ಮನೆ ಮಾತಾಡ್ತಿರುತ್ತೆ ಕುಕ್ಕೊಂಡು.
ಅದಕ್ಕೆ ಮತ್ತೆ ಇವ್ರಿಗೆ ಬರೋಕೆ ಸರ್ ಬರಲ್ಲ. ಎಂಬಂದು ಹಂಗ್ಲಾಸ್ಕೆಂತಾಳೆ. ಏನಂದ್ರೆ ಅಯ್ಯಮ್ಮನ ಮಕ್ಕ ನೋಡಿ ಬರೋದೇ ಪಾಪ ಅವಳು ಸರೋಜಮ್ಮ ಒಳ್ಳೆಯವಳು. ಚೆನ್ನಾಗಿ ಮಾತಾಡಿಸ್ತಾಳೆ, ಕತೆ ಹೇಳಿಸ್ತಾಳೆ. ಅವಳು ಏನು ಮುಂದಕ್ಕೆ ತೆಗೀರಿ ಮಾಡ್ರಿ ಕೀಳ್ರಿ ಅಂತಂದಂಬಲ್ಲ. ಒಂದಿಟ್ಟು ತಡವಾಗಿ ಬಂದ್ರೂ ಬೇಡಂಬಲ್ಲ. ಇದು ಹಂಗೆ ನಾ ಹೇಳ್ದಂಗೆ ಮಾಡುತ್ತೆ ಇದ್ರ ತಗೆ. ಇದ್ರ ಮಕ ನೋಡಿ ಯಾರು ಬರ್ತಿರ್ಲಿಲ್ಲ, ಅದಕ್ಕೆ ಬರಲ್ಲ ಅಂತಂದಂತೀವಿ. ಅಯ್ಯಮ್ಮೇನು ಬಂದು ಹಂಗೆ ಅಂಗ್ಲಾಸ್ ಕೆಡ್ತು, ಏನು ಮಾಡೋಣ? ಅದಕ್ಕೆ ಬಂದು ಅಮ್ಮ ಇವ್ರಿಗೆ ಎಂದೆಂದು ಬರ್ಬಾರ್ದು ಅನ್ಸುತ್ತೆ ಅಜ್ಜಿ ನೋಡಿರಿ.
ಈಗ ಅವಕ್ಕ ಇದು ಸರಜ ಕೈನ ಇನ್ನೋಟಗಡ ಉಂಡು ಬಂತು, ಉಂಡಿರ್ಲಿಲ್ಲ. ಅವಜ್ಜಿ ಕಾಟಕ್ಕೆ ತಡ್ಕೊಂಬ್ಲದ್ದಲ್ಲೇ ಅದೇ ಬಂದೈತಿ.
ಏ ನಮ್ಮ ಅತ್ತೆ ಹಂಗೆ ಎಂದು ಹಿಂಗೆ ಆಡೋದು. ಸುಮ್ಮನೆ ಇರತ್ಲಕ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತೀರ? ಸುಮ್ಮನೆ ಹ್ಞೂ ಅಂದು ಬರೋದು ಕಲ್ತ್ಕೊಳ್ರಿ. ನಾನೆಲ್ಲ ಇದೀನಿ, ನಾನು ನೋಡ್ಕೊಂತೀನಿ. ಸುಮ್ಮನೆ ಅದು ಯಾರು ಬಂದ್ರು ಅಷ್ಟೇ ಹೊಲ್ದಾಗ ಕೂಲಿನ ಸುಮ್ಮ ಬೈತಿರುತ್ತೆ. ಅದ್ರದ್ದೇನು ಕಿವ್ಯಾಗ ಹಾಕಿ ಮಕ್ಕೋಬೇಡ್ರಿ. ಏನು ಮಾಡೋಣ? ಅದು ತಿರ್ಗಾ ಅದಕ್ಕೆ ಆಪೋಸಿಟ್ ಮಾತಾಡಿರು ಕಷ್ಟವೇ. ನೀನೇನು ತರಂಗಿದೆ ಕೊಡಂಗಿದೆ ಅಂತ ಹಿಂಗೆ ರಾತ್ರಿ ಎಲ್ಲ ಹಗಲೆಲ್ಲ ಎಳ್ಳೆಲ್ಲ ಕೆತೆ ಮಾಡುತ್ತೆ. ಅದ್ರ ಕುಟ್ಟ ಯಾರು ಸುಮ್ಮನೆ. ಅದಕ್ಕೇನೆ ಅದ್ರ ಬಗ್ಗೆ ಏನು ತಲೆ ಕೆಡಿಸಿ ಮಕ್ಕೋಬೇಡ್ರಿ, ಬಿಡಿಸ್ರಿ ಯಾಕ. ಅಲ್ಲ ಕಣ್ ಸರೋಜಮ್ಮ, ಕೂಲರ್ನ ಕರ್ದಿದ್ಯಾ? ಈ ಹೊಸ್ರು ಚೀಲ ಒತ್ತ ಕರ್ಯಾರು ತೂಕ ಮಾಡೋಕ್ಕೆ ಯಾರನ್ನ ಗೊಂಡಾಳ ಕರಿಬೇಕಾ? ಬಿಡಿಸ್ದಂಗೆ ಬಿಡಿಸ್ದಂಗೆ ಈಗ ನಾಲ್ಕರ ಬ್ಯಾಕ್ಲೆ ಹೇಳು, 1.5 ಕ್ವಿಂಟಲ್ 2 ಕ್ವಿಂಟಲ್ ಹೊಸ್ರುಗಾಯಿ ಆಗ್ತವೆ. ಚೆನ್ನಾಗದ ಹೊಸ್ರುಗಾಯಿ ಬಿಡಿಸ್ತೀವಿ. ಆ ಚೀಲ ಎತ್ತಿ ಕರ್ಬೇಡ್ವಿ, ಒತ್ತ ಕರ್ಬೇಡ್ವಿ, ಯಾರನ್ನ ಕರಿಬೇಕು ತಾನೆ?
ಹ್ಞೂ ಕಣಜೆ, ಹ್ಞೂ. ಮತ್ತೆ ಅವನು ರಂಗುಗೆ 100 ರೂಪಾಯಿ ಕೊಟ್ಟು ಬಂದಿದ್ದೀನಿ, ಬತ್ತಾನೆ ಅಂತಂದು ಹೇಳಿ ಅಂತಿತ್ತು ನಮ್ಮ ಅಯ್ಯಪ್ಪ. ಅವನೇ ಯಾಕೆ ಈಟತ್ತಾದ್ರೂ ಬಂದಿಲ್ಲ, ಯಾವಾಗ ಬತ್ತಾನ ಬತ್ತಾನೆ, ಹಂಗೆ ಬಿಡಿಸ್ತಾ ಇರ್ರಿ.
ನೀನು ಒಳ್ಳೆ ಸಣ್ಣ ಕೇಳಿದೆ, ಆ ರಂಗಗೆ 100 ರೂಪಾಯಿ ಕೊಟ್ಟಿದ್ದೆ ಅಂತ. ಅವ್ನಿಗೆ ಇನ್ನೇನು ದುಡ್ಡು ಸಿಕ್ತಿದ್ದಂಗೆ ಎಣ್ಣೆ ಅಂಗಡಿಗೆ ಹೋಗಿ ಕುಡ್ದು ಎಲ್ಲಿ ಮನೆ ಕೆಣದಾನ, ಯಾವ ಚೀಲ ಒತ್ತಕ್ಕೂ ಬರಲ್ಲ ಏನಿಲ್ಲ. ಅವ್ರಿಗೆ ಮುಂದಾಗೆ ದುಡ್ಡು ಕೊಡಬಾರ್ದು. ಬದುಕು ಮಾಡ್ಬೇಕಾದ್ರೆ ಬೈನಾಗ ಹೋಗ್ತಾರಲ್ಲ, ಅವಾಗ ಕೊಟ್ಟು ಕಳಿಸ್ಬೇಕು. 150 ನೀವು ಏಟ್ ಕೊಡ್ತೀರಾಟ. ಈಗ ಮುಂದಾಗೆ ದುಡ್ಡು ಕೊಟ್ಟೈತ ಅಣ್ಣಯ್ಯ, ಬರಲ್ಲ ಅವನು, ಕುಡ್ದು ಮನ್ಕೊಂಡಿರ್ತಾನೆ. ಅಲ್ಲಿ ಮಾಂತಣ್ಣರ್ಗೆ ಹೋಗಿದ್ವಿ, ಅಲ್ಲಿ ಹಂಗೆ ಮಾಡಿದ್ದೆ. ತಿರ್ಗಾ ಅಣ್ಣಯ್ಯ ಒತ್ತಾಯ್ತು ಚೀಲನೆಲ್ಲನ. ಸುಮ್ಮನೆ ಯಾಕೆ ಕೊಡಕ್ಕೆ ಹೋದ್ರಿ, ಅವ್ನು ಬರಲ್ಲ.
ಹೆಂಗ ನೀವು ಬಿಡ್ಸೋದು ಬಿಡಿಸ್ರಮ್ಮ, ಯಾರನ್ನ ತತ್ಲಾಗತ್ತ ನೋಡಿ. ತೀರಾ ನಾನಾದ್ರೂ ನಿಮ್ಮವೆಲ್ಲ ಸುರ್ಕೊಂಡು ಗೊತ್ತಾಗ್ತೀನಿ ಇವತ್ತೊಂದಿನ ತಪ್ಪಿಗೆ. ನಮ್ಮ ಅಯ್ಯಪ್ಪ ನಾಳೆಗೆ ನಮ್ಮ ಅಯ್ಯಪ್ಪನಿಗೆ ಹೇಳ್ತೀನಿ, ಇರುತ್ತೆ. ನೀವು ಸುಮ್ಮ ಸರ ಸರ ಬಿಡಿಸ್ಕೊಂಡು ಬರ್ರಿ.
ನಮ್ಗೊಂದೇ ಸನವತಿಗೆ ಈ ವಜ್ಜಿತಾಗ ಸಾಕಾಗುತ್ತಮ್ಮ. ನೀನು ಎದಾಗ ಬೈಗಿಂದ ಹೆಂಗೆ ಕಪ್ರ ಮಾಡ್ತೀ ಈ ವಜ್ಜಿತಾಗ ಹಂಗೇನೆ ಹಂಗೆ ನಾಯಿ ಆಡತ್ತೆ. ಏನು ಹೆಂಗೆ ಇರ್ತೀಯ ತಾಯಿ ನೀನು? ಅದ್ರಾಗ ಈ ಹೊಲದ ಮನೆಯಾಗಿ ನೀವು ಮಾತಾಡಿರಲ್ಲ, ಕತ್ತಾಡಿರಲ್ಲ, ಇದ್ರಾಗ ಯಾವಾಗಲೂ ಲಟಪಟ ಲಟಪಟ.
ಏನು ಮಾಡೋಣಮ್ಮ, ಏನು ಎಮ್ಮೆ ದನವೆ ಬಿಟ್ಟು ಹೊಡಿಯಕ ಅಂಬಕ್ಕೆ ಮನುಷ್ಯರನ್ನು ಏನು ಮಾಡೋಣಮ್ಮ? ಇದು ಇರತಕ್ಕ ಅಂತ ತಕ ವಯಸ್ಸಾಗೈತೆ ಅವ್ರನ್ನು ಅಂದ್ರೆ ಅಂಬ್ಲೇಳು. ನಾನೇ ಅವನ್ನೆಲ್ಲ ಕಿವಿಗೆ ಹಾಕಿ ಮೇಲೆ ಅಲ್ಲಿ ದಿನ ರೂಢಿಯಾಗಿತ್ತು ನನಗೆ. ಬಿಡಿಸ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಾಗೂ ಹಿಂಗೆ ಹಸ್ರಿಗೆ ಬಿಡ್ಸಾರನ್ನ ಕೆಜಿ ಮೇಲೆ ಒಂಥರ ಬಿಡಿಸ್ತಾರೆ, ತೂಕ ದಿನದ ಲೆಕ್ಕ ಆದರೆ ಒಂಥರ ಬಿಡಿಸ್ತಾರೆ ಅಂತಂದೇಳಿ ಹೊಲ್ದಾರು ಹೆಂಗೆ ಬೈತಾರೆ ಅಂತಂದಂಬದ. ನಿಮ್ಮೂರಾಗ ಹಿಂಗೆ ಬೈತಿದ್ರೆ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ದಯವಿಟ್ಟು. ಈ ವಿಡಿಯೋನ ವಾಟ್ಸಪ್ಪು, ಫೇಸ್ಬುಕ್ ಮುಖಾಂತರ ನಿಮ್ಮ ಫ್ರೆಂಡ್ಸ್ಗೆ ಅವ್ರಿಗೆ ಎಲ್ಲನ ಕಳಿಸ್ರಿ. Thank you.